Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರಾಗಿ ಬೆಳಗ್ಗೆ ಬೆಳಗ್ಗೆ ಕಾಫಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾವು ಡೈಲಿ ಕಾಫಿ ಕುಡಿಯಲ್ಲ ಫ್ರೆಂಡ್ಸ್. ಮನೇಲಿ ಬ್ರೆಡ್ಡು, ರಸ್ಕು, ಬಿಸ್ಕೆಟು ಈ ಥರದ್ದು ಏನಾದರೂ ಇದ್ದರೆ ಮಾತ್ರ ಕಾಫಿಗೆ ಇಡ್ತೀನಿ. ನೆನ್ನೆ ಚಿಕನ್ ಸಾಂಬಾರು ಬಿಸಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ ಅದೇ ಫ್ರೆಂಡ್ಸ್. ಇವಾಗೆ ಚಿಕನ್ ಸಾಂಬಾರು, ರೈಸು. ಮಧ್ಯಾಹ್ನಕ್ಕೆ ಸ್ಪೆಷಲ್ಲಾಗಿ ರೆಸಿಪಿ ಮಾಡ್ತೀನಿ ಫ್ರೆಂಡ್ಸ್. ಲೆಗ್ ಪೀಸ್ ಫ್ರಿಜ್ ಒಳಗಡೆ ಕಾಯ್ತಾ ಇದೆ. ನಾನಾ ಹಿಂಗೆ ಲೆಗ್ ಪೀಸ್ನ ಅನಾಥವಾಗಿ ಫ್ರಿಜ್ಜಲ್ಲಿ ಬಿಟ್ಟಿರೋದು ಅನ್ನಿಸ್ತೈತೆ ಫ್ರೆಂಡ್ಸ್ ನಿನ್ನೆಯಿಂದ.
ಬಕಾಸುರ ವಂಶದವ್ರು ನೀವು.
ನಾವೇ ಕಟ್ ಮಾಡಿ ಎಲ್ಲ ಮಾಡ್ಕೊಂಡು ತಿಂದಿದ್ದಕ್ಕೆ ಏನೋ ನಮಗೆ ತಿಂದಿದ್ದು ಜೀರ್ಣನೇ ಆಗ್ತಾಯಿಲ್ಲ ಫ್ರೆಂಡ್ಸ್. ಅಷ್ಟು ತಿಂದಿಲ್ಲ, ತಿನ್ನೋಕ್ಕೆ ಆಗ್ತಾಯಿಲ್ಲ. ನಾನ್ ವೆಜ್ಜು ಚಿಕನ್ನು ಏನಂತ ಗೊತ್ತಿಲ್ಲ, ಅದಕ್ಕೆ ಸೈಡಲ್ಲಿ ಇಟ್ಬಿಟ್ಟಿದ್ದೆ. ಈಗ ಅದನ್ನೇ ಸ್ಪೆಷಲಾಗಿ ರೆಸಿಪಿ ಮಾಡಬೇಕು ಮಧ್ಯಾಹ್ನ. ಅದಕ್ಕೂ ಮುಂಚೆ ಹೊರಗಡೆ ಹೋಗೋದೈತೆ ಫ್ರೆಂಡ್ಸ್ ನನಗೆ. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಬರಬೇಕು. ಎಲ್ಲಿಗೆ, ಏನು, ಯಾಕೆ, ಹೆಂಗೆ ಎಲ್ಲ ನೋಡೋಣ ಬನ್ನಿ friends. Good morning Tom.
ಹೋಗಿದ್ದ.
ಅವನೆದ್ದು ವಾಕಿಂಗ್ ಮುಗಿಸಿ, ಫೈಟಿಂಗು ಮುಗಿಸಿ, ಚೋಟು ಜೊತೆ ಬಂದು ಮಲ್ಗವನೆ ಪಾಪ ಮಗು. ಯಪ್ಪ, ಡೈಲಿ ಇಲ್ಲಿ ಸಿಟ್ಟಿಂಗ್ ಡ್ಯಾನ್ಸ್ಗಳು ನೋಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ಬ್ರೆಡ್ ರಸ್ಕ್ ತಿನ್ನಲ್ಲ.
ಬೆಡ್ ರಸ್ಕೆ ಬರವು.
<laughs> ನೆನ್ನೆ ನಾನ್ ವೆಜ್ ತಿಂದ್ಬಿಟ್ಟು ದೃಷ್ಟಿ ಆಗ್ಬಿಟ್ಟೈತಪ್ಪಿ ಪಕ್ಕ.
ಬಿಟ್ಬಿಟ್ಟ ಅವನು, ನಿನ್ನ ರಸ್ಕೋಲ್ಲ.
ಬಿಟ್ಬಿಟ್ಟ ತಿಂಡಿಗಳೇ ಬಿಟ್ಬಿಟ್ಟಪ್ಪಿ.
ನನ್ನ ಮೇಲೆ ಆಣೆ ಇಟ್ಟಳು.
ಲೈಫಲ್ಲಿ ಮುಟ್ಟಲ್ಲ.
ನೋಡಿತ್ತಾನೆ ಎರಡು ಸಿಕ್ಕಿರ್ತಾರಲ್ಲ.
ಹಾಂ, ಅದೇ ನಿನ್ನೆಯಿಂದ ನಾನ್ ವೆಜ್ ಐತೆ, ಅದಕ್ಕೆ ತಿಂಡಿ ತಿಂದಿಲ್ಲ.
ಎಷ್ಟು 3 ವರ್ಷದಿಂದ.
ಫ್ರೆಂಡ್ಸ್, ನಮ್ಮನೇಲಿ ತಿಂಡಿಗಳು ಜಾಸ್ತಿ ಐತೆ, ತಿನ್ನೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳೋಕ್ಕಾಗ್ತಾಯಿಲ್ಲ. ನಾನ್ ವೆಜ್ ಐತೆ, ಅದಕ್ಕೆ ತಿನ್ನೋಕ್ಕಾಗ್ತಿಲ್ಲ. ಇಲ್ಲಿ ಫ್ರೆಂಡ್ಸ್ ಕವರಲ್ಲಿ ಇಟ್ಟಿದ್ದೀನಿ, ಅದಕ್ಕೆ ಒಂದಿನ ಟೈಮ್ ಫಿಕ್ಸ್ ಮಾಡೋಣ. ಬನ್ನಿ ಫ್ರೆಂಡ್ಸ್, ಕಾಫಿ ಕುಡಿಯೋಣ. ಕಾಫಿ ಕುಡ್ಬಿಟ್ಟು ಒಂದು ರಾಶಿ ಪಾತ್ರೆ ಐತೆ, ತೊಳೆಯೋಣ, ರೆಡಿ ಆಗೋಣ, ಹೋಗ್ತಾ ಇರೋಣ, ಬರ್ತಾ ಇರೋಣ. ಅಪ್ಪಿ ನೀನೇ ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಬಪ್ಪಿ.
ಯಾವಾಗ?
ಈಗ ಫ್ರೆಂಡ್ಸ್ ಅದೇನೂ ಇಲ್ಲ, ಒಂದು ಪ್ರಾಡಕ್ಟ್ ಅದೇ ಹೇಳೋದ್ನಲ್ಲ ಫ್ರೆಂಡ್ಸ್, ಅಮೆಝಾನ್ದು ನಮ್ಮ ಅಡ್ರೆಸ್ ಗೊತ್ತಿಲ್ಲ, ನನ್ನ ಫ್ರೆಂಡು ಅವರ ಅಡ್ರೆಸ್ಗೆ ಆರ್ಡ್ರ್ ಮಾಡಿದ್ದು. ಅದಕ್ಕೆ ಅಲ್ಲಿ ಹೋಗಿ ಇಸ್ಕೊಬರೋದಷ್ಟೇ, ಹಿಂಗೋಗಿ ಹಿಂಗೆ ಬರೋದಷ್ಟೇ. ಒಂದು 10 ನಿಮಿಷ ಕೆಲಸ ಅದು. ಹಿಂಗೆ ಹೋಗ್ಬಿಟ್ಟು ಹಿಂಗೆ ಇಸ್ಕೊಬರೋದು. ಟ್ರಾಫಿಕಲ್ಲಿ ಸಿಕ್ಕಾಕೊಂಡು 1 ಅವರ್ 2 ಅವರ್ ಆಗ್ತೈತೆ. ಅದಕ್ಕೆ ಶಿವನೇ ಕರಿತಿದ್ದೀನಿ, ಬಾ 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 ಅಂತ. ಶಿವ ಬರಲ್ಲ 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 ಅಂತೈತೆ.
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ.
ಅನ್ನಕ್ಕೆ ಇಟ್ಬಿಟ್ಟು ಬಂದೆ ಫ್ರೆಂಡ್ಸ್, ಸಾಂಬಾರು ಐತೆ, ಪಾತ್ರೆ ತೊಳೆದ್ಬಿಟ್ಟು ರೆಡಿ ಆಗಿಬಿಟ್ಟು ಹೊರಡೋದೇನೆ. ಈಗ ಎಲ್ಲ ಕೆಲಸ ಮುಗಿಸಿ ರೆಡಿಯಾಗಿದ್ದೀನಿ ಫ್ರೆಂಡ್ಸ್. ಬಟ್ಟೆಗಳನ್ನು ಮಡ್ಚ್ಕೋಬೇಕು, ಬಂದು ಮಾಡ್ಕೊತೀನಿ. ಬಿಸಿಲಾಗ್ಬಿಟ್ರೆ ಬಸ್ಸಲ್ಲಿ ಜರ್ನಿ ಕಷ್ಟ. ಇಲ್ಲೇ ಫ್ರೆಂಡ್ಸ್ ಸ್ಟಾಪ್ ಹತ್ರನೇ, ಇಲ್ಲಿಂದ ಇಲ್ಲಿಗೆ ಶಿವ ಕರ್ಕೊಂಡು ಹೋಗ್ತಿಲ್ಲ. ಓಕೆ ಫ್ರೆಂಡ್ಸ್, ಬನ್ನಿ ಹೋಗ್ಬಿಟ್ಟು ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬರೋಣ.
ಚಾನ್ಸೇ ಇಲ್ಲ.
ಹೊರಗಡೆ ನಡೀತೀರಾ ಸರ್? ನಾನು ಹೊರಗಡೆ ಹೋಗ್ತಿದ್ದೀನಿ.
ಎಷ್ಟೊತ್ತಾಗುತ್ತೆ?
5 ನಿಮಿಷ, 10 ನಿಮಿಷ ಇಲ್ಲ 30 ನಿಮಿಷ ಹಿಂಗೋಗಿ ಹಿಂಗೆ ಬರ್ತೀನಿ.
30 ನಿಮಿಷನ? ಅಲ್ಲಿವರೆಗೂ ನನಗೆ ಬೇಜಾರು.
ನಡಿ ಹೋಗುವ,
ಹೋಗ್ಬೇಡ ಪ್ಲೀಸ್.
ಹೋಗೋಣ ನಡಿ ಚೋಟು.
ನಾನು ಆಧಾರ್ ಕಾರ್ಡ್ ಮಾಡಿಸ್ಬೇಕು, ಫ್ರೀಯಾಗಿ ಬಸ್ಸಲ್ಲಿ ಹೋಗ್ಬೋದು.
ನನಗೆ ಲಂಚ ಕೊಡಬೇಕು ಹೊರಗಡೆ ಹೋಗ್ಬೇಕು ಅಂದರೆ.
ಇದಕ್ಕೆ ನಾನು ಇಷ್ಟೊತ್ತು ವೆಯ್ಟ್ ಮಾಡಿದ್ದು. ಇನ್ನೆಲ್ಲ
ಬರಲಾ?
ಹೋಗು.
ಹೋಗು ಅಲ್ಲ, ಹೋಗ್ಬಿಟ್ಟು ಬಾ.
ಹೋಗಿದ್ದು ಬರೋ.
1000 ರೂಪಾಯಿ ಕೊಡ್ತೀನಿ, ಖರ್ಚು ಮಾಡ್ಕೋ ಬಾ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏನಪ್ಪ ಕೆಲಸ ಜೋರಾ? ಈ ಕೆಲಸ ಎಲ್ಲ ಮೊದಲು ನಾನು ಮಾಡ್ತಿದ್ದೆ. ಹೆಂಗ್ ಲೈಫ್ ಚೇಂಜ್ ಆಗೋಯ್ತಪ್ಪಿ.
ಸರಿ, ಹೋಗಿ ಬರೋ ಸಣ್ಣ ಬೇಗ.
ಇನ್ನೊಂದ್ಸಲ ಊಟ ಮಾಡೋಗು. ಯಪ್ಪ ಸೊಳ್ಳೆಗಳು ಹೊಗೆ ಹಾಕೋಪಿ.
ಏನು ಬೇಡ, ನಾನು ಎತ್ಕೋತಾನ ಹೋಗು.
ಸರಿ, ಹಿಂಗೋಗ್ಬಿಟ್ಟು ಬರ್ತೀನಿ ಆಯಿತಾ? ಒಂದು 30 ನಿಮಿಷ ನೋಡಿ. ನನಗಿಂತ ಮುಂಚೆ ಹೆಂಗೆ ಹೋಗ್ತಾವನೆ ಅಪ್ಪಿ, ಅವ್ನು ಕರ್ಕೊಬಿಡು.
ಏ ಹೋಗು, ಬರಲ್ಲ.
ಏ ಟಾಮ್ಗ, ಇಲ್ಲಿಂದ ನೆಕ್ಸ್ಟ್ ಸ್ಟಾಪೇ ಫ್ರೆಂಡ್ಸ್. ಶಿವ ಇಲ್ಲಿಂದ ಇಲ್ಲ ಕರ್ಕೊಂಡೋಗಕ್ಕೆ ಬಿಡೋಕ್ಕೆ ಅಳತೈತೆ. ಛೇ, ಆದಷ್ಟು ಬೇಗ ನಾನು ಸ್ಕೂಟಿ ಓಡಿಸೋದು ಕಲಿಬೇಕು ಫ್ರೆಂಡ್ಸ್.
ಓ ಭ್ರಮೆ.
ಬಸ್ ಸ್ಟಾಪ್ಗೆ ಹೋದರೆ ರೋಡ್ ಕ್ರಾಸ್ ಮಾಡಿ ಆ ಕಡೆ ಹೋಗ್ಬೇಕು ಫ್ರೆಂಡ್ಸ್. ಕ್ರಾಸ್ ಮಾಡೋಣ ಅಂದರೆ ಬರೀ ಗಾಡಿಗಳು ಇರೋದೇ ರೋಡ್ ಮೇಲೆ ಫ್ರೆಂಡ್ಸ್. ಹೆಂಗೆ ರೋಡ್ ದಾಟ್ತೀಯ, ನಾವು ನೋಡೇ ಬಿಡ್ತೀವಿ ಅಂದ್ಬಿಟ್ಟು ಒಂದು ರಾಶಿ ಗಾಡಿಗಳು ಬಂದ್ಬಿಡೋದ. ಅದು ದಾಟೋಷ್ಟ್ರಲ್ಲಿ ನನ್ನ ಪಡೋ ಪಾಡು ಅಷ್ಟಿಷ್ಟಲ್ಲ. ಆಮೇಲೆ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಬಸ್ ಬಂತು. ಬಸ್ ಹತ್ಕೊಂಡು ಆರಾಮಾಗಿ ಹೊರಟಿದ್ದು. ಬೆಳಗ್ಗೆ ಬೆಳಗ್ಗೆ ಜರ್ನಿ ಚೆನ್ನಾಗಿತ್ತು ಫ್ರೆಂಡ್ಸ್. ಹತ್ರನೇ ಅಲ್ಲ, ಒಂದೆರಡು ಮೂರು ಸ್ಟಾಪ್ ಬಿಟ್ಟು ಇಳ್ಕೊಳ್ಳೋದು ಅಷ್ಟೇ, ಅದಕ್ಕೆ ಆರಾಮಾಗಿತ್ತು. ಇಳ್ಕೊಂಡು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ. ನನ್ನ ಫ್ರೆಂಡಿಗೆ ಕಾಲ್ ಮಾಡಿದೆ, ಅವ್ರ ಮನೇಲಿ ಇರಲಿಲ್ಲ. ಅವ್ರದ್ದು ಶಾಪ್ ಐತೆ ಫ್ರೆಂಡ್ಸ್, ಅದು ಬೈಕ್ ಸರ್ವಿಸ್ಸು, ಕಾರ್ ಸರ್ವಿಸ್ ಏನೋ ಹೇಳ್ತಾರೆ ಫ್ರೆಂಡ್ಸ್, ನಂಗೆ ಗೊತ್ತಿಲ್ಲ. ಅದು ಅಲ್ಲಿದ್ದರು. ಹಾಗಾಗಿ ಅವ್ರು ಬಂದು ಕರ್ಕೊಂಡು ಅಲ್ಲಿಗೆ ಹೋದರು. ಪ್ರಾಡಕ್ಟ್ ಎತ್ಕೊಬಂದು ಅಲ್ಲೇ ಇಟ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪನೂ ಬೇಜಾರೇ ಮಾಡ್ಕೊಳ್ಳಲ್ಲ. ಎಷ್ಟು ಆರ್ಡ್ರ್ ಮಾಡಿದ್ರು ಪಾಪ ಈಸಿ ಇಟ್ಕೊಳ್ತಾರೆ. ಖುಷಿ ಆಗ್ತೈತೆ ನನಗೆ. ಇಲ್ಲಿ ಹತ್ರದಲ್ಲಿ ಅಡ್ರೆಸ್ ಯಾರ್ದು ಕೊಡೋದು ಗೊತ್ತಾಗ್ಲಿಲ್ಲ ಫ್ರೆಂಡ್ಸ್, ಅದಕ್ಕೆ ನನಗೆ ಇವ್ರು ಪರಿಚಯ ಇದಾರಲ್ಲ ಅಂದ್ಬಿಟ್ಟು ಇವ್ರದ್ದು ಕೊಟ್ಟಿದ್ದೆ. ಹೋಗಿ ನೋಡಿದ್ರೆ ಇವ್ರ ಮನೇಲಿ ನಮ್ಮ ಟಾಮು ಥರನೇ ಕ್ಯೂಟಾಗಿ ಇದ್ದಾನೆ ಅಲ್ಲ ಇದ್ದಾಳೆ. ಇವರಂತೂ ತುಂಬ ಎಜುಕೇಟೆಡು, ಅದಕ್ಕೆ ಚೇರ್ ಹಾಕ್ಬಿಟ್ಟು ಕೆಲಸನೇ ಕೊಟ್ಬಿಟ್ಟವ್ರೆ, ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ಲಿ ಅಂದ್ಬಿಟ್ಟು. ಎಷ್ಟು ಕ್ಯೂಟು, ಎಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರು ಟೈಮ್ ಹೋಗೋದೇ ಗೊತ್ತಾಗಲ್ಲ ಇದ್ರ ಜೊತೆ ಅಂತೂ. ಆಮೇಲೆ ನಂದು ಆರ್ಡ್ರ್ ಬಂದಿತ್ತಲ್ಲ ಫ್ರೆಂಡ್ಸ್ ಪ್ರಾಡಕ್ಟು, ಅದನ್ನು ತಗೊಂಡು ಬಸ್ ಸ್ಟಾಪಿಗೆ ಬಂದ್ವಿ. ಸ್ವಲ್ಪ ಬೇಕ್ರಿ ಕಾಣಿಸ್ತು, ಸ್ವಲ್ಪ ಅಲ್ಲ ಪೂರ್ತಿಯಾಗಿ ಬೇಕ್ರಿ ಕಾಣಿಸ್ತು. ಏನಾದರೂ ತಿನ್ನೋಣ ಕುಡಿಯೋಣ ಅಂದ್ಬಿಟ್ಟು ಆಮೇಲೆ ಗ್ರೇಪ್ ಜ್ಯೂಸು ಕುಡ್ಕೊಂಡು ಆಮೇಲೆ ಬಸ್ ಹತ್ಬಿಟ್ಟು ವಾಪಸ್ ಮನೆಗೆ ಬಂದೆ. ಬೇಗ ಬಂದು ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. 1 ಗಂಟೆಗೆ 10 ನಿಮಿಷ ಐತೆ, ಈಗ ಬಂದಿದ್ದೀನಿ. 30 ನಿಮಿಷದಲ್ಲಿ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬರ್ತೀನಿ ಅಂತ ಅನ್ನಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್ನ ಮೀಟ್ ಮಾಡೋಕೆ ಹೋದಾಗ 30 ನಿಮಿಷ ಅಂದರೆ 3 ಗಂಟೆ ಅಂತ ಲೆಕ್ಕ. ಬೇಗ ಬರೋಕ್ಕಾಗಿಲ್ಲ, ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಓಕೆ ಫ್ರೆಂಡ್ಸ್, ಈಗ 10 ನಿಮಿಷದಲ್ಲಿ ನಾನು ಶಿವಾಗ ಅಡುಗೆ ಮಾಡೋಕ್ಕಾಗಲ್ಲ, ಸ್ವಲ್ಪ ರೆಸ್ಟು ಮಾಡಬೇಕು. ಹಾಗಾಗಿ ಅನ್ನ ಸಾಂಬಾರು ಐತೆ, ಚಿಕನ್ ಸಾರು ಅನ್ನ, ಅದನ್ನೇ ತಿಂತೈತೆ. ನಾನು ಸಂಜೆಗೆ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್, ಮಾತಾಡೋಕ್ಕಾಗ್ತಿಲ್ಲ.
ಏನಿದು?
ಯಪ್ಪ, ಇದೇನು ಮುಖ ಮುತ್ತಿ ಅಲ್ಲ ಗಲೀಜು.
ಅದು ಏನೋ ಗೊತ್ತಿಲ್ಲಪ್ಪ.
ಫ್ರೆಂಡ್ಸ್, ನಾನು ಊಟ ಮಾಡೋಣ ಅಂದ್ಕೊಂಡೆ. ವೆರಿ ವೆರಿ ಸ್ಪೆಷಲ್ ಊಟ ಬಂತು ಫ್ರೆಂಡ್ಸ್ ನಮ್ಮ ಮನೆಗೆ.
ವಾವ್.
ಒಬ್ರು ಕಳಿಸ್ಕೊಟ್ಟಿರೋದು ಜೋಳದ ರೊಟ್ಟಿ ಫ್ರೆಂಡ್ಸ್. ನಾನು ಮಾಡಿದ್ನಲ್ಲ ಅದು ಜೋಳದ ರೊಟ್ಟಿ ಅಲ್ಲ ಫ್ರೆಂಡ್ಸ್, ಅದನ್ನು ಮರ್ತು ಬಿಡ್ರಿ. ಇಲ್ಲಿ ಹಪ್ಪಳ ಥರ ಮಾಡೋರೆ, ನನಗೆ ಬರಲ್ಲ ಈ ಥರ. ಮತ್ತು ಏನೇನೋ ಐತೆ ಸ್ಪೆಷಲಾಗಿ. ಎಳ್ಳು ಹಾಕ್ಬಿಟ್ಟು ರೊಟ್ಟಿ ಮಾಡಿ ಕರ್ಜಿಕಾಯಿ, ಇದು ಮೊಳಕೆ ಕಾಳು ಪಲ್ಯ, ಎಣ್ಣೆ ಬದನೆಕಾಯಿ. ಇದು ಜೋಳದ ರೊಟ್ಟಿ ಆದರೆ ನಾನು ಮಾಡಿದ್ದು ಏನು ಫ್ರೆಂಡ್ಸ್, ಜೋಳದ ಪೀಸ್ ಆಗಿತ್ತು ಅದು. ಇಷ್ಟಪ್ಪ ಇಲ್ಲಿ ಹಪ್ಪಳ ಥರ ಮಾಡೋರು ಎಳ್ಳೆಲ್ಲ ಹಾಕ್ಬಿಟ್ಟು. ಇವರು ನಮ್ಮ ಸಬ್ಸ್ಕ್ರೈಬರು ಅಲ್ಲ ಫ್ರೆಂಡ್ಸ್, ಯಾರು ಅಲ್ಲ, ಪರಿಚಯ ಇರೋರು ಕಳ್ಸ್ಕೊಟ್ಟಿದ್ದು. ನನಗೂ ಇತ್ತು ಜೋಳದ ರೊಟ್ಟಿ ಹೆಂಗಿರ್ತೈತೆ ತಿನ್ನಬೇಕು ಅಂತ. ಮೊಳಕೆ ಕಾಳು ಪಲ್ಯ ಒಂಥರ ಟೇಸ್ಟ್ ಚೆನ್ನಾಗೈತೆ. ಇಷ್ಟು ತಿನ್ಬೇಕಾ ನಾನು? ಎಷ್ಟೊಂದೈತೆ, ವಾವ್, ಸಖತ್ತಾಗೈತೆ ಟೇಸ್ಟ್ ಅಪ್ಪಿ. ನನಗೆ ಬರೀ ಇದೇ ತಿನ್ನೋಕೆ ಇಷ್ಟ ಆಗ್ತೈತೆ. ಆ ಆಂಟಿ ಹಿಂಗೆ ಎತ್ಕೊಂಡು ಬರ್ತಾರೆ, ಯಾಕೆ ಇವು ಆಂಟಿ ಪ್ಲೇಟ್ಗಳನ್ನ ಹಿಂಗೆ ತಟ್ಟೆನ ಜೋಡಿಸ್ಕೊ ಬರ್ತಾರಲ್ಲ ಅಂತ ನೋಡ್ತಿದ್ದೀನಿ ನಾನು. ರೊಟ್ಟಿ ಹಿಂಗೆ ಕಾಣಿಸ್ಲ, ಪ್ಲೇಟ್ಗಳು ಯಾಕೆ ಹಿಂಗೆ ಜೋಡಿಸ್ಕೊ ಬರ್ತಾರಲ್ಲ ನಮ್ಮ ಮನೆಗೆ. ಜೊತೆಗೆ ಚಪಾತಿನೂ. ನಾನು ಸಾಕಾಗ್ಬಿಟ್ಟು ಬೆಳಗ್ಗೆಯಿಂದ ಊಟ ಮಾಡಿರಲಿಲ್ಲ. ಅನ್ನಪೂರ್ಣೇಶ್ವರಿನೇ ಬಂದೆ ಊಟ ಕೊಟ್ಟಂಗಾಯ್ತು. ಅನ್ನಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್ ನಾನು. ಗೋಧಿ ಚಪಾತಿ ಇದು ಫ್ರೆಂಡ್ಸ್. ಜೋಳದ ರೊಟ್ಟಿ ತಿಂದಮೇಲೆ ಗೋಧಿ ಚಪಾತಿ ಸಪ್ಪೆ ಅನ್ನಿಸ್ತೈತೆ. ಇದೇ ಟೇಸ್ಟ್ ಚೆನ್ನಾಗೈತೆ ನಿಜವಾಗ್ಲೂ. ಚಿಕನ್ ಸರ್ ತಿನ್ನೋಗಿದ್ರೆ ಚಪಾತಿ ನೋಡ್ತೀನಿ ಫ್ರೆಂಡ್ಸ್. ಆ ಆಂಟಿ ಅವ್ರ ಊರಿಂದ ಬಂದಿರೋದು ಮಗಳು ನೋಡೋಕ್ಕೆ. ಅವ್ರೇನಾರು ಇನ್ನೊಂದೆರಡು ದಿನ ಇದ್ರಂದರೆ ಜೋಳದ ಹಿಟ್ಟು ತರಿಸ್ಬಿಟ್ಟು ನಾನು ಮಾಡಿಸ್ಕೊತೀನಿ, ಹೆಂಗೆ ಮಾಡೋದು ಅಂತ ನೋಡ್ಕೋತೀನಿ. ಅವ್ರೇನಾರು ನಾಳೆನೇ ಹೋಗ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ, ಇನ್ನೊಂದ್ಸಲ ಬಂದಾಗ ಹೇಳಿಸ್ಕೊತೀನಿ. ಆದರೆ ಈ ರೆಸಿಪಿ ನಾನು ಕಲೀಲೇಬೇಕು. ಯಾಕೋ ನಾನು ಇದೇ ಊಟಕ್ಕೆ ಅಡಿಕ್ಟ್ ಆಗ್ತಾಯಿದ್ದೀನಿ ಫ್ರೆಂಡ್ಸ್. ನನಗೆ ಇದು ಇಷ್ಟ ಆಗ್ಬಿಡ್ತು ಜಾಸ್ತಿ. ಡೈಲಿ ಇದೇ ಊಟ ತಿನ್ನಬೇಕು ಅನಿಸ್ತೈತೆ. ಎಣ್ಣೆ ಬದನೆಕಾಯಿನೂ ಅಷ್ಟೇ, ನಾವೆಲ್ಲ ಮಸಾಲೆ ಎಲ್ಲ ಹಾಕಿ ಮಾಡ್ತೀವಿ, ಅವ್ರು ಪ್ಲೈನಾಗೆ ಮಾಡೋರು ಫ್ರೆಂಡ್ಸ್. ಆದರೂ ಚಕ್ಕೆ ಲವಂಗ ಫ್ಲೇವರ್ ಏನೂ ಇಲ್ಲ, ಆದರೂ ಇಷ್ಟು ಟೇಸ್ಟ್ ಆಗೈತೆ,
ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಸಖತ್ತೈತೆ. ಪಕ್ಕ ಉತ್ತರ ಕರ್ನಾಟಕ ಸ್ಟೈಲ್ ಫ್ರೆಂಡ್ಸ್. ನಾನು ಉತ್ತರ ಕರ್ನಾಟಕಕ್ಕೆ ಶಿಫ್ಟ್ ಆಗ್ತಾಯಿದ್ದೀನಿ ಫ್ರೆಂಡ್ಸ್ ಬೆಂಗಳೂರಿಂದ.
ನಡ್ರಿ ಹೋಗೋಣ, ವಾಪಸ್ ಬರೋದು ಮರ್ತ ಬರ್ಬೇಕು ಅಂತ ಜಾಗಕ್ಕೆ ಹೋಗೋಣ ನಡ್ರಿ.
ಟೇಸ್ಟನ್ನು ಸೂಪರ್ ಐತೆ ಫ್ರೆಂಡ್ಸ್. ಒಂದೇ ರೊಟ್ಟಿ ತಿಂದಿದ್ದು, ಒಂದು ರೊಟ್ಟಿಲಿ ಇನ್ನೂ ಇಷ್ಟು ಮಿಕ್ಕೈತೆ, ಇದೆಲ್ಲ ನೋವು ಬಂದ್ಬಿಡ್ತು. ಇದು ಖಡಕ್ ರೊಟ್ಟಿ ಕರೆಕ್ಟು ಅಷ್ಟೇ, ಅದಕ್ಕೆ ಈ ಥರ ಆಗ್ತೈತೆ. ಇದು ಮೆತ್ತಗೆ ಮಾಡೋಕ್ಕಾಗಲ್ವಾ ಫ್ರೆಂಡ್ಸ್ ಚಪಾತಿ ಥರ? ಬಿಸಿ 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 ತಿಂದರೆ ಮೆತ್ತಗಿರ್ತೈತಾ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆದರೂ ಖುಷಿ ಆಯಿತು ಫ್ರೆಂಡ್ಸ್. ಅಂದರೆ ಅವರು ಅವ್ರ ಮಗಳಿಗೆ ತಿಂಗಳಿಗೊಂದ್ಸಲ, 2 ತಿಂಗಳಿಗೊಂದ್ಸಲ ಅಡುಗೆಗಳು ಮಾಡಿ ಎತ್ಕೊಬರ್ತಾರೆ ಅವ್ರ ಊರಿಂದ. ನನಗೂ ತಂದ್ಕೊಟ್ಟಿರ್ತಾರೆ ಬಂದಾಗೆಲ್ಲ. ಅವ್ರ ಪ್ರೀತಿಯಿಂದ ತಂದ್ಕೊಟ್ಟವ್ರಂಥದ್ದು. ಇದಿಷ್ಟು ಸಂಜೆವರೆಗೂ ನಾನೇ ಖಾಲಿ ಮಾಡ್ತೀನಿ ಫ್ರೆಂಡ್ಸ್. ಒಟ್ಟಿನ ಸಂಜೆವರೆಗೂ ಬೇಕು time. Who is this nonsense fellow? ಬಾಗಿಲು ತಟ್ಟೋದು ಎಲ್ಲ ಗೊತ್ತಾಗ್ತೈತಿ ಅವನಿಗೆ. ಮಳೆ ಬಂತಾ?
ಮಲ್ಕೊಳ್ರಿ ಇಬ್ರು. ಸಂಜೆ ತನಕ ಹೊರಗಡೆ ಕಳ್ಸಲ್ಲ ಹೇಳ್ತಿದ್ದೀನಿ, ಬಾಗಲ್ ಲಾಕ್ ಮಾಡ್ತೀನಿ. ಅಡುಗೆ ಮನೆಗೆ ಹೋದ್ರೆ ಅಲ್ಲೇನೂ ಇಲ್ಲ, ತಿಂಡಿ ಎಲ್ಲ ಕೊಟ್ಟಿದ್ದಾಯ್ತು ಆಗ್ಲೇನೆ. ಮಲ್ಕೋ ಟಾಮು ಪಕ್ಕ ಮಲ್ಕೋ ಸುಮ್ಮನೆ.
ಆಮೇಲೆ ಮಲ್ಕೋತೀನಿ, ಈಗ ಸ್ವಲ್ಪ ಅಡ್ಗೆ ಮನೆ ನೋಡ್ಬೇಕು.
ಅಡುಗೆ ಮನೇಲಿ ಏನೂ ಇಲ್ಲ ಚೋಟು. ನೋಡಲ್ಲಿ ಅಡುಗೆ ಮನೆಗೆ ಕರ್ಕೊಂಡು ಹೋಗು ಅಂತ ಅವನೇ, ತಿಂಡಿ ಬೇಕಂತೆ.
ಹೇಳ್ಬಿಟ್ರೆ ಎದುರಿಸ್ಬಿಟ್ರೆ ನಾನು ಹೆದರ್ಕೊಬಿಡ್ತೀನಾ? ನಾನು ಇಲ್ಲೇ ಕುತ್ಕೊಳ್ತೀನಿ ತಿಂಡಿ ಕೊಡೋವರೆಗೂ, ಅದೇನಾಗ್ತೈತೆ ನೋಡ್ತೀನಿ.
ಅವ್ನಿಗೆ ಚೆನ್ನಾಗ್ ಗೊತ್ತು ತಿಂಡಿ ನಾನು ಅಡುಗೆ ಮನೇಲೇ ಇಡ್ತೀನಿ ಅನ್ಬಿಟ್ಟು. ಮಳೆ ಫ್ರೆಂಡ್ಸ್, ಮಠ ಮಠ ಮಧ್ಯಾಹ್ನ ಏನೇ ಮಾಡಿದ್ರು ತಿಂಡಿ ಇಲ್ಲ, ಸಂಜೆವರೆಗೂ ವೆಯ್ಟ್ ಮಾಡು. ಈಗ ರಾತ್ರಿ 8 ಗಂಟೆ ಆಗ್ತಾ ಬಂತು. ಈಗ ಅಡುಗೆ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ನೆನ್ನೆದು ಲೆಗ್ ಪೀಸು ಫ್ರಿಜ್ಜಲ್ಲೇ ಮಲಗೈತೆ ಫ್ರೆಂಡ್ಸ್, ತಣ್ಣಗೆ ಮಳೆ ಬೀಳ್ತೈತೆ ಇಷ್ಟೊತ್ತು, ಸೌಂಡು ಜಾಸ್ತಿ. ಮಳೆ ಸೌಂಡ್ ಕಮ್ಮಿ ಆದ್ರೂ ನನ್ನ ಗಂಡನ ಸೌಂಡ್ ಮಾತ್ರ ಕಮ್ಮಿ ಆಗಲ್ಲ ಫ್ರೆಂಡ್ಸ್. ದಡ ಬುಡ ಒಳಗೆ ಬಪ್ಪಿ, ಇಲ್ಲ ಆಚೆ ಹೋಗಪ್ಪಿ. ಅದಕ್ಕೆ ಈಗ ಅಡುಗೆ ಮಾಡೋಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಲೆಗ್ ಪೀಸ್ ಏನಾಗೈತೋ ಏನೋ ನೋಡಿಕೊಂಡು ಫ್ರೆಂಡ್ಸ್ ಕಬಾಬ್ ಮಾಡ್ತೀನಿ, ದೊಡ್ಡ ಲೆಗ್ ಪೀಸು. ಅದು ಗೊತ್ತಿಲ್ಲ ಫ್ರೆಂಡ್ಸ್, ಅದು ಚೆನ್ನಾಗಿ ಬೇಯ್ತೈತೋ ಇಲ್ಲ, ಮಾರ್ಕ್ ಹಾಕ್ಬಿಟ್ಟು ಮಸಾಲೆ ಎಲ್ಲ ಕಲ್ಸ್ಬಿಟ್ಟು ಮಾಡ್ತೀನಿ. ಜೊತೆಗೆ ಈರುಳ್ಳಿ ಚಟ್ನಿ, ಮುದ್ದೆ, ಲೆಗ್ ಪೀಸ್ ಕಬಾಬು.
ಇವತ್ತು ತಲೆಕಾಲು ಸಿಗದ ಊರಲ್ಲಿ?
ಹಾಂ,
ಮರಿ ತಲೆಕಾಲು.
ಊರಲ್ಲಿ ತಲೆಕಾಲು ಮರಿದು ಎತ್ಕೊಬರಕ್ಕಾಗಿಲ್ಲ ಹೋಗಿ,
ಹ್ಞೂ ಹ್ಞೂ ಒಂಡೈತಳ ಹೋಗಲ್ಲ.
ಬಿಟ್ಟು ಸಿಕ್ಕೋದು ಬಿಡಬಾರ್ದಪ್ಪಿ.
ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಹ್ಞೂ.
ಕೋಳಿ ಎತ್ಕೊಬತ್ತಿರೋದಕ್ಕೆ ಆಲ್ರೆಡಿ ಗುರ್ರತ್ತವ್ರೆ ಫ್ರೆಂಡ್ಸ್ ಊರಲ್ಲಿ. ಫೋರ್ಸ್ಫುಲ್ ಎತ್ಕೊಬಂದ್ಬಿಟ್ವಿ, ಅವರು ಕೊಡೋಕೆ ಇಷ್ಟ ಇರಲಿಲ್ಲ. ತಲೆಕಾಲು ಮಾಡ್ತಿದಾರಂತೆ, ಅದನ್ನ ಎತ್ಕೊಬಂತಿದ್ದೀನಿ. ಎಷ್ಟು ದುರಾಸೆ ಬಂದೈತೆ ಫ್ರೆಂಡ್ಸ್. ಹೋಗ್ಲಿ ಬಿಟ್ಟು ಫ್ರೆಂಡ್ಸ್, ದುರಾಸೆ ಸೈಡ್ ಇಟ್ಬಿಟ್ಟು ಸ್ಪೆಷಲ್ ರೆಸಿಪಿ ಮಾಡೋಣ ಬನ್ನಿ ಫ್ರೆಂಡ್ಸ್. ಚಿಕನ್ ನನ್ನ ಬಿಟ್ಟು ಹೆಂಗೈತೋ ಏನೋ, ಎಷ್ಟು ದೊಡ್ಡ ಪೀಸ್ ಫ್ರೆಂಡ್ಸ್. ಇದ್ರ ಕಬಾಬ್ ಮಾಡಿದ್ರೆ ಬೇಯ್ತೈತ ಬೇಯಲ್ವಾ ನೋಡೋಣ ಫ್ರೆಂಡ್ಸ್. ಜಾಸ್ತಿ ಮಾರ್ಕ್ ಹಾಕ್ಬಿಟ್ಟು ಮಸಾಲೆ ಎಲ್ಲ ಹೆಚ್ಚಿಗೆ ಹಾಕ್ಬಿಟ್ಟು ಮಾಡ್ಬೋದಲ್ಲ ಫ್ರೆಂಡ್ಸ್. ಟ್ರೈ ಮಾಡೋಣ ಹೆಂಗೆ ಬರ್ತೈತೆ ಏನೋ. Let's start chicken leg piece kebab. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಮನೇಲಿ ಏನೇನೈತೆ, ಫ್ರಿಜ್ಜಲ್ಲಿ ಏನೇನೈತೆ ಎಲ್ಲನೂ. ಈಗ ನಾನು ಈರುಳ್ಳಿ ಚಟ್ನಿ ಮಾಡೋಕ್ಕೆ ಮೇನ್ ಕಾರಣ ಫ್ರೆಂಡ್ಸ್, ಈ ಲೆಗ್ ಪೀಸ್ಗೆ, ಕಬಾಬ್ಗೆ, ಮುದ್ದೆಗೆ, ಚಟ್ನಿಗೆ ಬೆಸ್ಟ್ ಕಾಂಬಿನೇಷನ್ ಅಂದ್ಬಿಟ್ಟು. ಮತ್ತೆ ಹೊಸ ಜಾರ್ ತಂದಿದ್ದೀವಲ್ಲ ಫ್ರೆಂಡ್ಸ್, ಅದು ನಾವು ಟ್ರಯಲ್ ನೋಡೇ ಇಲ್ಲ ನಿನ್ನೆ, ಅದನ್ನ ನೋಡೋಣ. ಅಪ್ಪ ಇವ್ರು ಏನಪ್ಪಿ ಅಡುಗೆ ಮನೇಲಿ ಕಾಲ್ ಕೆಳಗೆಲ್ಲ ನುಗ್ಗೋಗ್ತಾನೆ.
ನಿಮ್ಮ ಫ್ರೆಂಡ್ ಅವನು ನಮ್ಗೆ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ನಿಮ್ಮ ಫ್ರೆಂಡ್ ಅವನು.
ಫ್ರೆಂಡ್ ಅಲ್ಲ, ನನ್ನ ದತ್ತುಪುತ್ರ.
ನನ್ನ.
ಚಿಕನ್ ಸಾಂಬಾರು ಐತೆ ಫ್ರೆಂಡ್ಸ್ ನೆನ್ನೆದು. ಜಾಸ್ತಿ ದಿನ ಸ್ಟಾಕ್ ಇಟ್ಕೊಂಡು ತಿನ್ಬಾರ್ದು ಫ್ರೆಂಡ್ಸ್, ಅದು ಒಳ್ಳೇದಲ್ಲ. ಅಡುಗೆ ಮಾಡೋಕೆ ಕಷ್ಟ ಆಗಿದ್ದಿದ್ರೆ ಇವಾಗ ಅದನ್ನೇ ತಿಂತಾ ಇದ್ವಿ. ಇವತ್ತು ಸ್ವಲ್ಪ ಅಡುಗೆ ಮಾಡೋಕೆ ಈಸಿ ಆಗೈತೆ ನನಗೆ ಇವತ್ತು ಎಲ್ತು, ಅದಕ್ಕೆ. <laughs> ಅಪ್ಪ, ನಾವು ತಂಗ್ಳೆಲ್ಲ ತಿನ್ನೋದೇ ಇಲ್ಲಪ್ಪ. ಇಲ್ಲ ಫ್ರೆಂಡ್ಸ್, 3 ದಿನ ಆದಾದ್ರೂ ಬಾಯಿ ಮುಚ್ಕೊಂಡು ತಿಂತಾ ಇರ್ತೀನಿ. ತಂಗ್ಳಂದ್ರೇನೆ ಇಷ್ಟ ನನಗೆ. ಏನ್ ಗುಂಡ, ಯಾಕಮ್ಮ ನೀನು ನನ್ನ ಕಾಲು ಕೆಳಗಡೆಲ್ಲ ಬಲ್ಬೇಡ ಬ ಅಷ್ಟೇ ತಿಳ್ಕೊಳ್ಳೋದು. ನಾನು ಏನಾದರೂ ಅರ್ಥ ಮಾಡ್ಕೊ, ಇದೊಂದು ಮಾಡಬೇಡ, ಕಾಲು ಟಚ್ ಮಾಡಿಸ್ಕೋಬೇಡ ಚೋಟು. ನನಗೆ ಪಾಪ ಈಗಲೇ ಬಂದು ತುಂಬ್ಕೊಂಡೈತೆ. ಅಲ್ಲ ಪಿ, ನಾವು ಆ ಮಿಕ್ಸಿ ತಗೊಂಡು 5-6 ವರ್ಷ ಆಯ್ತು, ಇನ್ನೂ ರಿಪೇರಿಗೆ ಬಂದಿಲ್ವಲ್ಲ. ನನ್ಗೆ ಅದು ಚಿಂತೆ ಫ್ರೆಂಡ್ಸ್, ಎಲ್ಲ ಹೆಣ್ಮಕ್ಳಿಗೂ ರಿಪೇರಿ ಆಗ್ಬಿಡತ್ತಪ್ಪ ಅಂದರೆ ನನಗೆ ಇನ್ನೂ ರಿಪೇರಿಗೆ ಬಂದಿಲ್ವಲ್ಲ ಅನ್ನೋ ಚಿಂತೆ.
ನಿಮ್ಮಂತವ್ರೇನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು.
ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋತೀವಲ್ಲ, ಅವಾಗ ನಮಗೆ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಕ್ಕೂ ಇಷ್ಟ ಇಲ್ಲ, ಅಕಸ್ಮಾತ್ ಫ್ರಿಜ್ ಇಲ್ಲ ಅಂತಂದರೆ ಏನು ಮಾಡಬೇಕು ಅಂದರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಕಲ್ಲುಪ್ಪು ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ರುಬ್ಬಿಟ್ಕೊಂಡ್ರೆ ಅರಿಶಿನ ಕಲರ್ಗೆ ಇವಿಷ್ಟು ಹಾಕಿ ರುಬ್ಬಿಟ್ಕೊಂಡ್ರೆ ಜಾಸ್ತಿ ದಿನ ಸ್ಮೆಲ್ ಬರಲ್ಲ, ಆಚೆನೂ ಇಟ್ಕೋಬೋದು. ಉಪ್ಪು ಹಾಕಿರ್ತೀವಲ್ಲ, ಸ್ಮೆಲ್ ಬರಲ್ಲ, ಹುಳ ಆಗಲ್ಲ. ಹಂಗಾಗಿ ಇದೊಂದು ಟಿಪ್ಪು ಫಾಲೋ ಮಾಡಿ ಫ್ರೆಂಡ್ಸ್. ನಿಮ್ಮ ಮನೇಲಿ ಏನಾದರೂ ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಇತ್ತು ಅಂದರೆ ಪೇಸ್ಟ್ ಮಾಡಿ ಇಟ್ಕೊಳ್ಳೋಕ್ಕೆ. ಮಿಕ್ಸಿ ಇದು ಫ್ರಿಜ್ ಇಲ್ಲ ಅಂದರೆ ನಮ್ಮ ಮನೇಲಿ ಜಾಸ್ತಿ ಇರಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ರುಬ್ಬಿಟ್ಕೊಳ್ಳಲ್ಲ, ಅಲ್ಲಲ್ಲೇ ಫ್ರೆಶ್ ಆಗಿ ರುಬ್ಕೋತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೆಂಡ್ಸ್, ಇದು ಮೊದಲು ಕಬಾಬ್ಗೆ ಕಲಸಿಡ್ಬೇಕಲ್ಲ ಅದಕ್ಕೆ. ಓಕೆ ಬನ್ನಿ ಫ್ರೆಂಡ್ಸ್, ಹೊಸ ಜಾರ್ ಉದ್ಘಾಟನೆ ಮಾಡುವ. ಈಗ ಡಮರ್ ಘಟನೆ ಆಗದೆ ಇದ್ರೆ ಸಾಕಪ್ಪ. ಬತ್ತಿಯಪ್ಪಿ ಜಾರ್ ಉದ್ಘಾಟನೆಗೆ
ಹ್ಞೂ. ಹಾಂ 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 ಹಾಂ.
ಫಸ್ಟ್ ಫಸ್ಟ್ ನೀನೇ ರುಬ್ಬು, ಲೈಫ್ ಲಾಂಗ್ ನೀನೇ ರುಬ್ಬೋ ಥರ ಆಗ್ಲಿ ಮಸಾಲೆಗಳ.
ಅಯ್ಯೋ ನಿನ್ ಮನೆ ಕಾಯುವಾಗ ಒಲ್ಲೆ ಒಲ್ಲೆ ಅಯ್ಯೋ.
ಇದು ಯಾಕೋ ಸೆಟ್ ಆಗ್ತಾ ಇಲ್ಲ ಅಪ್ಪಿ.
ಯಾವುದು?
ಓ, ನಾವು ನೆನ್ನೆನೆ ನೋಡ್ಕೋಬೇಕಿತ್ತಪ್ಪ, ಸೆಟ್ ಆಗ್ತಾ ಇಲ್ಲ.
ಹಾಂ.
ಇಲ್ಲಿ ನೀನೇ ರುಬ್ಬ ತಾನೇ, ಸೆಟ್ ಆಗ್ತಾ ಇಲ್ಲ ಫ್ರೆಂಡ್ಸ್.
ಹ್ಞೂ ಹ್ಞೂ, ಸೆಟ್ ಆಯ್ತು.
ನನ್ಗೆ ಗೊತ್ತು, ಸ್ಟಾರ್ಟಿಂಗ್ ಅಲ್ಲಿ ಯಾವಾಗ ನನ್ ಡಮರ್ ಘಟನೆ ಆಗದೆ ಇದ್ರೆ ಸಾಕು ಅನ್ಕೊಂಡೆ, ಅದ್ ಹಂಗೆ ಆಯ್ತು.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ. ಏನ್ ಮಾಡ್ತೀಯಾ, ಬ್ರಹ್ಮನ್ ಮಿಸ್ಟೇಕ್ ಹೆಣ್ಣಾಗ್ಬಿಟ್ಬಿಟ್ಟಿದ್ಯಾ.
ಕೆಳಗಡೆದು ಜಾಸ್ತಿ ಚಿಕ್ಕದಾಗ್ಬಿಡ್ದು, ದೊಡ್ಡದಾಯ್ತು, ಕುತ್ಕೊಳ್ತಾ ಇಲ್ಲ.
ತಿಳ್ಕೊಬೇಕು ನಾನು.
ಕೆಳ್ಕೊಬತ್ತೀಯ? ಮಿಕ್ಸಿಲಿ ಎತ್ಕೊಂಡು ಹೋಗ್ಬಿಡು, ಇದ್ರ ಅಳತೆ ಕೊಡು ನಮ್ಗೆ ಅನ್ಬಿಟ್ಟು. ಇಲ್ಲ ಚಿಕ್ಕ ಜಾರ್ ಕೊಡ್ಲಾ, ರಿಪೇರಿ ಆಗಿರೋದು ಅದ್ರ.
ಹ್ಞೂ, ಕೊಡು.
ಏನ್ ಫ್ರೆಂಡ್ಸ್ ಹಿಂಗಾಗೋಯ್ತು, ನೆನ್ನೆನೇ ನೋಡ್ಕೋಬೇಕಿತ್ತು. ಇದು ಹಳೆ ಜಾರ್ ಫ್ರೆಂಡ್ಸ್, ರಿಪೇರಿ ಆಗೈತಲ್ಲ, ಇದನ್ನೇ ರೆಡಿ ಮಾಡಿಸ್ಕೊ ಬಂದ್ಬಿಡಿ, ಇಲ್ಲಾಂದ್ರೆ ಅದು ವಾಪಸ್ ಕೊಟ್ಬಿಟ್ಟು. ಹೆಂಗ್ ಫ್ರೆಂಡ್ಸ್ ಐಡಿಯಾ?
ಬಾಕ್ಸ್ ಕೊಟ್ಟಿದ್ದು ಇದೇನು ಕವರ್ ಇತ್ತೆ?
ಇದು ಇದಿಲ್ಲ ಫ್ರೆಂಡ್ಸ್, ಗಟ್ಟಿ ಇಲ್ಲ ನೋಡ್ರಿ, ಹಿಂಗ್ ಮಾಡ್ಬೋದು. ಈ ಥರ ಲೂಸ್ ಐತೆ ಇದು, ಒಳಗಡೆ ಏನೋ ನೆಟ್ಟು ಬೋಲ್ಟ್ ಹಾಕ್ಸ್ಕೊಬ ಹೋಗ್ಲಿ. ಇದು ಅದೃಷ್ಟದ ಜಾರು, ಇದು ನಮ್ಮನ್ನು ಬಿಟ್ಟು ಹೋಗಲ್ಲ ಅನ್ಸ್ತಿದೆ. ಅದಕ್ಕೆ ಚಿಕ್ಕ ಜಾರಿಗೆ ಏನಾದರೂ ಪ್ರೂಫ್ ಕೊಡ್ತಾರ ಫ್ರೆಂಡ್ಸ್? ಅದೇನೋ ಕೊಟ್ಟವ್ರ ಚೀಟಿ ಗಿಟಿ ಅಂತ ಇದೆ.
ಹ್ಞೂ, ಕವರ್ ಇತ್ತಾನೆ.
ಕವರಲ್ಲಿ ಒಂದಿತ್ತು ಅಷ್ಟೇ, ಯಾವ್ದಾರು ಒಂದು ಕವರ್ಗೆ ಎತ್ಕೊಂಡೋಗು, ಅದೇ ಕವರಲ್ಲಿ ಕೊಡ್ಬೇಕಾ ಫ್ರೆಂಡ್ಸ್? ಇಲ್ಲ ಏ ಚೋಟ್ಗ ಕರೆಕ್ಟಾಗಿ ಐತಪ್ಪಿ, ಕರೆಕ್ಟಾಗಿ ಐತೆ.
ಹ್ಞೂ. ಹಾಂ.
ಮೋಸ್ಟ್ಲಿ ನಾವು ಒತ್ತಬೇಕಾ ಗಟ್ಟಿಯಾಗಿ ಬಿಗಿಯಾಗಿ?
ಕೊಡು.
ಓ ಮೈ ಗಾಡ್, ಮಿಕ್ಸಿ ಜಾರಿಗೆ ಒಂದು ತಲೆನೋವು ಬಂತಲ್ಲ ನಮಗೆ. ಎಲ್ಲ ಮಿಕ್ಸಿ ಜಾರು ಒಂದೇ ಅಳತೆ ಅಲ್ಲ ಫ್ರೆಂಡ್ಸ್, ಎಲ್ಲ ಒಂದೇ ಅಳತೆನೇ ತಾನೇ ರೆಡಿ ಮಾಡಿರ್ತಾರೆ ಕಂಪ್ನಿಯವರು. ಅದೆಂಗೆ ಇದಾಗ್ತಾಯಿಲ್ಲ?
ಕ್ಯಾನ್ಸಲ್.
ಕ್ಯಾನ್ಸಲ್ ಮಾಡ್ತೀಯ ಈಗ?
ಏನು ಮಾಡಿ?
ಸರಿ, ಅದನ್ನೇ ಎತ್ಕೊಂಡೋಗು. ಅದಕ್ಕೇನೋ ರೆಡಿ ಮಾಡ್ಕೊಡಂಗಿದ್ರೆ ಅದನ್ನೇ ರೆಡಿ ಮಾಡ್ಕೊಡ್ಲಿ, ಇಲ್ಲಾಂದ್ರೆ ಹೊಸದು ಎತ್ಕೊಬಾ. ಓಕೆ ಫ್ರೆಂಡ್ಸ್, ಈ ಗ್ಯಾಪಲ್ಲಿ ಕಬಾಬ್ ನಾನು ನೀವು ಕಬಾಬ್ಗೆ ಶುಂಠಿ ಬೆಳ್ಳುಳ್ಳಿ ಕೈಯಲ್ಲೇ ಜಜ್ಜಬೇಕು. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಜಜ್ಜನ. ಚಿಕ್ಕ ಜಾರ್ಗೂ ನನಗೂ ಆಗಿ ಬರಲ್ಲ ಜನ್ಮ ಜನ್ಮಗಳಿಂದ, ಪರವಾಗಿಲ್ಲ. ಈ ಕುಟಾಣಿನೇ ನಮಗೆ ಜಾರು. ಶುಂಠಿ ಬೆಳ್ಳುಳ್ಳಿ ತಾನೆ ಫ್ರೆಂಡ್ಸ್, ಹಾಕಿ ಜಜ್ಕೋತೀನಿ, ಏನು ಮಾಡೋಕ್ಕಾಗಲ್ಲ. ಅವಣ್ಣ ಹಾಕ್ಕೊಡ್ತೈತಂತ ಚಟ್ನಿಗೆ ರೆಡಿ ಮಾಡ್ಕೊಡ್ತೀನಿ, ಅವಣ್ಣನಿಗೆ ಹಂಗೆ ರುಬ್ ಕೊಟ್ಬಿಡ ಕೇಳ್ಬಿಡು.
ಹ್ಞೂ ತೋರಿಸ್ಕೊಬೋದು ನಾನು.
ಅಲ್ಲಪ್ಪಿ ಕೂರ್ತಾ ಇಲ್ಲ, ನಾವು ಹೇಳ್ತಾ ಇದ್ದೀವಲ್ಲ ಅವಣ್ಣ ಏನು ಹೊಸ್ದಾಗಿ. ಸರಿ, ಬ್ಯಾಗಲ್ಲಾದ್ರೂ ಹಾಕ್ಕೊಂಡು ಹೋಗು, ಮಳೆ ನೆಂದು ಆಮೇಲೆ ಅದನ್ನು ಡಮರ್ ಆಗ್ಬಿಟ್ಟತು. ಅಯ್ಯಪ್ಪ, ನನ್ನ ಡಮರನ್ನ ಬಾಯಲ್ಲಿ ಮಾತೇ ಬರಬಾರ್ದು ಫ್ರೆಂಡ್ಸ್. ನನ್ನ ಡಮರ್ ಅಂದರೆ ಎಲ್ಲ ಡಮರ್ ಆಗ್ತೈತೆ.
ಬ್ಯಾಗ್ ಇರುತ್ತೋ
ಬ್ಯಾಗು ಗೊತ್ತಿಲ್ಲ. ಮೊದಲು ಚಿಕನ್ ಲೆಗ್ ಪೀಸ್ಗೆ ಒಂದು ಗತಿ ಕಾಣಿಸೋಣ ಅಂದ್ಬಿಟ್ಟು ಎತ್ಕೊಂಡು ಅದನ್ನು ಸಕ್ ಸಕ್ ಅಂತ ಕಟ್ ಮಾಡಿದೆ ಫ್ರೆಂಡ್ಸ್. ಒಂದು ಕಾಲದಲ್ಲಿ ದೊಡ್ಡ ರೌಡಿಸಮ್ ಫ್ರೆಂಡ್ಸ್ ನಂದು, ಅದಕ್ಕೆ ಚಿಕನ್ ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಹತ್ತತ್ರನೇ ಸ್ವಲ್ಪ ಜಾಸ್ತಿ ಮಾರ್ಕ್ ಮಾಡಿಕೊಂಡೆ. ಅದು ದಪ್ಪ ಇರ್ತೈತಲ್ಲ ಫ್ರೆಂಡ್ಸ್, ಮತ್ತು ಬೇಯಲಿಲ್ಲ ಸರಿಯಾಗಿ ಅಂತಂದರೆ ತಿನ್ನೋದಕ್ಕೂ ಆಗಲ್ಲ, ಮತ್ತು ವೇಸ್ಟ್ ಆಗ್ತೈತೆ ಅಂದ್ಬಿಟ್ಟು. ಸ್ಕಿನ್ ಜೊತೆ ಇದ್ದರೆ ಅದು ಕಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತೈತೆ, ಅದನ್ನು ತೆಗೆದುಬಿಡ್ಬೇಕಾಗಿತ್ತು. ನಿನ್ನೆನೆ ಸಾಂಬಾರ್ಗೆ ಹಾಕ್ಬಿಡ್ಬೇಕಾಗಿತ್ತು, ಹಂಗೆ ಬಿಟ್ಬಿಟ್ಟಿದ್ದೆ. ಎಲ್ಲ ಥರ ಮಾರ್ಕ್ ಮಾಡ್ಕೊಂಡು ಹತ್ತತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ತೇಜ್ chikenkabab ಮಸಾಲ, ಇದು ಸಖತ್ತಾಗಿರ್ತದೆ ಫ್ರೆಂಡ್ಸ್ ಟೇಸ್ಟು. ಅದು ಫುಲ್ ಪ್ಯಾಕೆಟ್ ಹಾಕ್ಕೊಂಡೆ. ಅರ್ಧ kg ಚಿಕನ್ಗೆ ಅದು ಫುಲ್ ಪ್ಯಾಕೆಟ್ ಹಾಕ್ಕೋಬೇಕು. ಇವೆರಡು ಅರ್ಧ kg ಬರ್ತೈತೆ. ಹಂಗಾಗಿ ಒಂದು ಮೊಟ್ಟೆ ಫುಲ್ ಹಾಕ್ಕೊಂಡೆ. ಕಾರ್ನ್ಫ್ಲೋರು ಕಡಿಮೆ ಹಾಕ್ಕೊಂಡೆ ಫ್ರೆಂಡ್ಸ್, ಒಂದೆರಡು ಸ್ಪೂನಷ್ಟು, ಜಾಸ್ತಿ ಮಸಾಲೆ ಆಗ್ಬಾರ್ದು ಅಂತ ಅಂದ್ಬಿಟ್ಟು. ಆಮೇಲೆ ನಿಂಬೆಹಣ್ಣು ಅರ್ಧ ಹೋಳು ಹಾಕ್ಕೊಂಡು ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಏನೂ ಹಾಕ್ಕೊಂಡಿಲ್ಲ ನಾನು, ಕಬಾಬ್ಗೆ ಹಾಕ್ಕೋಬಾರ್ದಂತೆ ಫ್ರೆಂಡ್ಸ್, ನಾನು ಇಷ್ಟು ದಿನ ಹಾಕ್ಕೊಳ್ತಾ ಇದ್ದೆ. ಮಸಾಲೆ ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ಪೀಸ್ಗೆಲ್ಲ ನೀಟಾಗಿ ಮಾರ್ಕ್ ಮಾಡಿದ್ನಲ್ಲ, ಅದ್ರೊಳಗಡೆ ಎಲ್ಲ ಫುಲ್ಲು ಮಸಾಲೆ ತುಂಬಿಟ್ಟು ಎಲ್ಲ ಇದು ಮಾಡಿದೆ. ಇದು ಹಿಂಗೆ ಮಾಡಿದ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿತೈತೆ, ಮತ್ತು ದಪ್ಪ ಇರೋದ್ರಿಂದ ಪೀಸು ಬೇಗ ಬೇಯ್ತೈತೆ ಮಾರ್ಕ್ ಒಳಗಡೆ ಎಲ್ಲ ಮಸಾಲೆ ತುಂಬಿದ್ರೆ ಅಂತ ಅಂದ್ಬಿಟ್ಟು ಎರಡು ಪೀಸ್ಗೂ ಇದೇ ಥರ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ನಿನ್ನೆ ಯಾಕೆ ಇದನ್ನು ಮಾಡಲಿಲ್ಲ ಅಂದರೆ, ನೆನ್ನೆ ತಿನ್ಬೇಕಾದ್ರೆ ಒಂದು ಸಂಜೆ ಹೊತ್ತಿಗೆ ನಮಗೆ ಸುಸ್ತಾಗ್ಬಿಡ್ತು ಒಂಥರ ದೃಷ್ಟಿ ಆದಂಗೆ. ಅದಕ್ಕೆ ನಿನ್ನೆ ಇದು ಮಾಡಿದ್ರು ತಿನ್ನೋಕ್ಕಾಗಲ್ಲ, ವೇಸ್ಟ್ ಆಗ್ತೈತೆ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಮಳೆಗಾಲ ಇಲ್ಲ ಅಂದಿದ್ರೆ ಇದನ್ನು ತಂದೂರಿ ಥರ ಮಾಡ್ತಿದ್ದೆ, ಆಚೆಗಡೆ ಬೆಂಕಿ ಎಲ್ಲ ಹಾಕ್ಬಿಟ್ಟು ಕೆಂಡದಲ್ಲಿ. ಆದರೆ ಅದಕ್ಕೂ ಮಳೆಗಾಲ ಸ್ಟಾರ್ಟ್ ಆಗ್ಬಿಟ್ಟೈತೆ, ಎರಡಕ್ಕೂ ಒಂಥರ ಎಡವಟ್ಟಾದಂಗೆ ಆಗ್ಬಿಟ್ಟು ಇವತ್ತು ಈ ಥರ ಒಂದು ಗತಿ ಕಾಣಿಸ್ತಾ ಇದ್ದೀನಿ. ಇದನ್ನೊಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಫ್ರೆಂಡ್ಸ್, ಬ್ಯಾಡ್ ಲಕ್ಕು, ಆ ಜಾರ್ ಆಗಲೇ ಇಲ್ವಂತೆ, ಹಳೆ ಜಾರೇ ರೆಡಿ ಮಾಡಿಸ್ಕೊ ಬಂದೈತೆ. ಈ ಕೆಲಸ ನಾವು ಮೊದಲೇ ಮಾಡ್ಬೋದಿತ್ತಲ್ಲಪ್ಪಿ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹಾಸ್ಕೊಂಡ್ಯಾ?
ಆಡ್ಸ್ಕೋಬೇಕು, ಚಟ್ನಿಗಿನ ರೆಡಿ ಮಾಡ್ಕೋಬೇಕು. ಅದು ಹಾಕಿ ನೋಡು ಬತ್ತಿದೋ ಇಲ್ಲೋ, ಚೆಕ್ ಮಾಡ್ದಾ?
ಇಲ್ಲ, ಅಲ್ಲಿ ಚೆಕ್ ಮಾಡ್ದೆ.
ಮತ್ತೆ ಚಟ್ನಿಗೆ ರೆಡಿ ಮಾಡ್ಕೊಬತ್ತೀನಿ ಇರು. ಆ ಜಾರ್ಗೂ ನನಗೆ ಋಣಾನು ಬಂದ ಇನ್ನೂ ಐತೆ ಫ್ರೆಂಡ್ಸ್, ಅದಕ್ಕೆ ಅದು ಬಿಟ್ಟು ಹೋಗ್ತಾ ಇಲ್ಲ.
ಓಕೆ ಫ್ರೆಂಡ್ಸ್, ಈಗ ಚಟ್ನಿಗೆ ರೆಡಿ ಮಾಡಿಕೊಂಡು ಪಟ ಪಟ ಅಂತ ರುಬ್ಕೊಬಿಡ್ತೀನಿ. ಫ್ರೆಂಡ್ಸ್, ಈರುಳ್ಳಿ ಚಟ್ನಿಗೆ ಒಂದು ಈರುಳ್ಳಿ, ಟೊಮೊಟೊ, ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಹುಣಸೆಹಣ್ಣು, ಕೊತ್ತಂಬರಿ ತಗೊಂಡಿದ್ದೀನಿ. ಇದಕ್ಕೆ ಜೀರಿಗೆ, ಮೆಣಸು ಎಲ್ಲನೂ ಒಗ್ಗರಣೆ ಮಾಡ್ಕೋಬೇಕು. ಪುದೀನಾನು ಹಾಕೋಬೇಕು ಫ್ರೆಂಡ್ಸ್, ಇರೋ ಲೆಕ್ಕ ಪುದೀನ ಇಲ್ಲ, ಹಂಗಾಗಿ ಕೊತ್ತಂಬರಿನೇ ಹಾಕ್ಬಿಟ್ಟು ಮಾಡ್ಕೋತೀನಿ.
ಬಾಣಲಿ ಇಟ್ಕೊಂಡದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಹಸಿಮೆಣ್ಸಿಕಾಯಿ ಹಾಕೊಳ್ತಾ ಇದ್ದೀನಿ. ಎಣ್ಣೆಲಿ ಹಸಿಮೆಣ್ಸಿಕಾಯಿ ಫ್ರೈ ಮಾಡಿಕೊಂಡ್ರೆ ಜಾಸ್ತಿ ಖಾರ ಬರಲ್ಲ ಫ್ರೆಂಡ್ಸ್. ಒಣಮೆಣ್ಸಿಕಾಯಿ ಬೇಕಾದ್ರೆ ಹಾಕೋಬೋದು. ಇದಕ್ಕೆ ಜೀರಿಗೆ, ಮೆಣಸು ಒಂದೊಂದು ಸ್ಪೂನ್ ಅಷ್ಟು ಹಾಕ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಂಡು ಇದನ್ನ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಈರುಳ್ಳಿನೂ ಹಾಕ್ಕೊಳ್ತಾ ಇದ್ದೀನಿ, ಒಂದು ಈರುಳ್ಳಿ. ಇವಾಗ ನಾನು ಮಾಡ್ತಾ ಇರೋ ಥರ ಮಾಡ್ಕೊಂಡ್ರೆ ಫ್ರೆಂಡ್ಸ್ ಮ್ಯಾಕ್ಸಿಮಮ್ ಒಂದು 4 ಜನ ಊಟ ಮಾಡ್ಬೋದು, ಅಷ್ಟು ಜಾಸ್ತಿ ಆಗ್ಬಿಡ್ತೈತೆ. ಈರುಳ್ಳಿ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರುತ್ತೆ ಚಟ್ನಿ. ಆಮೇಲೆ ಟೊಮೊಟೊ, ಹುಣಸೆಹಣ್ಣು ಮತ್ತು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇದು ತಟ್ಟೆ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ, ಟೊಮೊಟೊ ಬೇಗ ಸಾಫ್ಟ್ ಆಗಲಿ ಅಂತ ಅಂದ್ಬಿಟ್ಟು. ಇದು ಎಲ್ಲ ಚೆನ್ನಾಗಿ ಸಾಫ್ಟ್ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಆಗಲೇ ಹೇಳ್ದಂಗೆ ಪುದೀನೂ ಹಾಕೋಬೇಕು ಫ್ರೆಂಡ್ಸ್, ಅದು ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಇರ್ತೈತೆ. ಇಷ್ಟೇ ಸಿಂಪಲಾಗಿ ಈರುಳ್ಳಿ ಚಟ್ನಿ ರೆಡಿ ಆಗಿಬಿಡ್ತೈತೆ. ಇದನ್ನು ದೋಸೆ ಜೊತೆಗೋ, ಇಡ್ಲಿ ಜೊತೆಗೋ, ಇಲ್ಲ ಮುದ್ದೆಗೆ ಜೊತೆಗೋ, ಅನ್ನ ಜೊತೆಗೋ ತಿನ್ಬೋದು. ನನಗಂತೂ ಫೇವ್ರೆಟ್ ರೆಸಿಪಿ ಇದು.
ಫ್ರೆಂಡ್ಸ್, ಲಾಸ್ಟಲ್ಲಿ ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಶಿವಕುಮಾರ್ ಅವರು ರುಬ್ಬಬೇಕು. ರೆಡಿ ಮಾಡಿಸ್ಕೊಬಂಡಿರೋರು ನೀವೇ. ಆಮೇಲೆ ಡಮ್ ಗಿಮ್ ಅಂದ್ಬಿಟ್ರೆ ನನ್ನೇ ಹಿಡ್ಕೋತಿ, ಆಮೇಲೆ ಹಾಳು ಮಾಡಿಬಿಟ್ಟಾ ಅಂದ್ಬಿಟ್ಟು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಾನು ಟ್ರಾನ್ಸ್ಫಾರಮ್ ಇದ್ದಂಗೆ ಫ್ರೆಂಡ್ಸ್, ಅದಕ್ಕೆ ಕರೆಂಟ್ಗೂ ನನಗೂ ಆಗಿ ಬರ್ತಾಯಿಲ್ಲ. ಇವನಿಗೆ ಅಡುಗೆ ಮನೇಲೇ ಊಟ ತಿನ್ನಿಸ್ಬಿಟ್ಟೆ ಫ್ರೆಂಡ್ಸ್, ಚಿಕನ್ ಸಾರು ಅನ್ನ ಮಲಗಿಸಿದ್ದೀನಿ. ಇವನ್ನ ಅವ್ರ ಮನೆಗೆ ಕಳಿಸ್ಬಿಟ್ಟು ಇವನಿಗೆ ತಿನ್ನಿಸ್ಬೇಕು.
ಅವನು ಅವ್ರ ಮನೆಗೆ ಹೋಗೋವರೆಗೂ ಊಟ ಇಲ್ವಾ?
ಮಿರರಲ್ಲಿ ಕಾಣಿಸ್ತಾ ಇದೆಯಾ?
ಇದ್ರಾಗೂ ನಾನೇ ಇವ್ನಿ, ಇದ್ರಾಗೂ ನಾನೇ ಇವ್ನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಓಪನ್ ನಿಟ್ಟು. ವಾವ್ ಫ್ರೆಂಡ್ಸ್, ಇದು ನನ್ನ ಫೇವ್ರೆಟ್ ಚಟ್ನಿ. ಇದನ್ನ ಮೊದಲು ಈಗ ಒಂದು ಮಿಕ್ಸಿ ಕೆಟ್ಟದಾಗಿಂದ ಅಷ್ಟೇ ಮಾಡಲಿಲ್ಲ, ಅದಕ್ಕೆ ಮುಂಚೆ ವಾರಕ್ಕೊಂದ್ಸಲ ಮಾಡೇ ಮಾಡ್ತಿದ್ದೆ ಮೊಟ್ಟೆ ಫ್ರೈ ಜೊತೆಗೆ, ಸಖತ್ತಾಗಿರ್ತೈತೆ. ಚಿಕ್ಕ ಮಿಕ್ಸಿ ಹೋದಾಗಿಂದ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಮಾಡಿಬಿಟ್ಟೆ, ನಾನು ಆಸೆ ಈಡೇರಿಸ್ಕೊಂಡೆ. ಓಕೆ ಫ್ರೆಂಡ್ಸ್, ಮುದ್ದೆನೂ ಆಯ್ತು, ಅದು ಮುದ್ದೆ ಕಟ್ಕೋಬೇಕು. ಈಗ ಚಿಕನ್ ಬೇಯಿಸ್ಕೊಳ್ಳವ ಬನ್ನಿ ಫ್ರೆಂಡ್ಸ್.
ನಾನು ಏನಾದರೂ ಕರ್ಕೊಳ್ಳೋ ಅಂಥ ಐಟಮ್ ಮಾಡಬೇಕಾದ್ರೆ ಈ ಥರ ತೆಳ್ಳಗಿರೋದು ಸಿಲ್ವರ್ ಬಂಡ್ಲಿ ಇಟ್ಕೊತೀನಿ ಫ್ರೆಂಡ್ಸ್. ಆವಾಗ ಬೇಗ ಬೇಗ ಫ್ರೈ ಆಗ್ತೈತೆ, ಮತ್ತು ಸಿಲಿಂಡರ್ ಸೇವ್ ಆಗ್ತೈತೆ ಅಂದ್ಬಿಟ್ಟು. ಅರ್ಧ ಗಂಟೆ ಕಬಾಬಿಗೆ ಮಿಕ್ಸ್ ಮಾಡಿಟ್ಟಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗಿತ್ತು. ಎಣ್ಣೆಲಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದೆ. ಮಾಮೂಲಿ ಪೀಸ್ಗಳನ್ನಾದರೆ ಒಂದು 5ರಿಂದ 6 ನಿಮಿಷ ಫ್ರೈ ಮಾಡಿ ಸೈಡ್ಗೆ ಎತ್ಕೊಂಡ್ರೆ ಸಾಕು. ಆದರೆ ಇದನ್ನು 20 ನಿಮಿಷದ ಮೇಲೇ ಫ್ರೈ ಮಾಡಿಕೊಂಡೆ. ಫಸ್ಟ್ ಹೈ ಫ್ಲೇಮಲ್ಲಿ ಒಂದು 5 ನಿಮಿಷ ಬೇಯಿಸ್ಕೊಂಡು ಆಮೇಲೆ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಆಮೇಲೆ ಲೋ ಫ್ಲೇಮ್ ಹೈ ಫ್ಲೇಮ್ ಮಾಡ್ಕೋತಾ ಇದ್ದೆ ಫ್ರೆಂಡ್ಸ್. ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಟರು ಎಣ್ಣೆ ಜಾಸ್ತಿ ಕುಡಿದ್ಬಿಡ್ತೈತೆ ಪೀಸು. ಹಂಗಾಗಿ ಈ ಥರ ಕಲರ್ ಚೇಂಜ್ ಆದಮೇಲೆ ಎತ್ಕೊಂಡೆ. ಕರೆಕ್ಟಾಗಿ ಬೆಂದಿತ್ತು. ಅದೇ ಜಾಸ್ತಿ ಮಾರ್ಕ್ ಹಾಕಿದ್ನಲ್ಲ ಫ್ರೆಂಡ್ಸ್, ಹಂಗಾಗಿ ಕರೆಕ್ಟಾಗಿ ಬಂದಿತ್ತು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತಲ್ಲ. ಎರಡು ಪೀಸ್ನ ಹಿಂಗೆ ಮಾಡ್ಕೋಬೇಕು. ಫಸ್ಟ್ ಟೈಮು ಇಷ್ಟು ದೊಡ್ಡ ಪೀಸ್ ಕಬಾಬ್ ಮಾಡಿದ್ದು, ಮುದ್ದೆ ಜೊತೆಗಂತೂ ಸೂಪರ್ ಡೂಪರಾಗಿ ಕಾಣಿಸ್ತಿತ್ತು.
ಫ್ರೆಂಡ್ಸ್, ಫೈನಲಿ ನನ್ನ ಡ್ರೀಮು ಈ ಥರ ದೊಡ್ಡ ಲೆಗ್ ಪೀಸ್ ಕಬಾಬ್ ಆಗಲಿ ತಂದೂರಿ ಆಗಲಿ ತಿನ್ಬೇಕು ಅನ್ನೋದು. Dreams comes true friends. ಹೆಣ್ಮಕ್ಳು ಏನೇನೋ ಕನ್ಸ್ಕೊಂತವ್ರೆ, ನಂದು ಈ ಗತಿ. ಶಿವಣ್ಣ ಯಾಕೆ ಈ ಪರಿಸ್ಥಿತಿ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್? ನಾನು ನೆನ್ನೆ ಚಿಕನ್ ಸಾರು ತಿಂದಿಲ್ಲ ಸರಿಯಾಗಿ, ನಮಗೆ ಅದೇನೋ ಗೊತ್ತಿಲ್ಲ, ಅಡ್ಜಸ್ಟ್ ಆಗಿಲ್ಲ. ಅದನ್ನ ಬೆಳಗ್ಗೆಯಿಂದ ಚೆನ್ನಾಗಿ ಜಮಾಯಿಸ್ಬಿಟ್ಟೈತೆ. ಈಗ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಅಂತ ಮಲಗೈತೆ
ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಪಾಪಚ್ಚಿ.
ವಾವ್, ಎಷ್ಟು ಚೆನ್ನಾಗೈತೆ ಫ್ರೆಂಡ್ಸ್.
ಅಪ್ಪ ಅಪ್ಪ ದೇವ್ರೆ, ಇವತ್ತು ನನ್ನ ಮೇಲೆ ಕರುಣೆ ಬಂತೇನಪ್ಪ.
ಶಿವ ಪಾಲಿನ ಲೆಗ್ ಪೀಸು ಬೇಯ್ತೈತೆ ಫ್ರೆಂಡ್ಸ್. 20-25 ನಿಮಿಷ ಬೇಯಿಸ್ಬೇಕು ಅದನ್ನು, ಲೋ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇದು ಮಾಡಿ. ಅದಕ್ಕೆ ನಾನು ಹೊಟ್ಟೆ ಹಸಿತೈತೆ ಅಂದ್ಬಿಟ್ಟು. ಮಸಾಲೆ ಎಲ್ಲ ಚೆನ್ನಾಗಿ ಬಂದೈತಪ್ಪಿ,
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನೆಕ್ಸ್ಟ್ ಲೆವೆಲ್ ಐತೆ. ತಿನ್ನಕ್ಕಾಗ್ತಾಯಿಲ್ಲ ಅಂತ ಹೊಟ್ಟೆ ಉರ್ಕೋತಾ ಇರ್ಬೋದು ಶಿವ ಫ್ರೆಂಡ್ಸ್. ಈ ಥರ ಲೆಗ್ ಪೀಸ್ ಮಾಡ್ಕೊಂಡು ಯಾರಾದರೂ ಬಿರಿಯಾನಿ ಜೊತೆ ತಿನ್ನೋಕೆ ಇಷ್ಟಪಡ್ತಾರೆ ಫ್ರೆಂಡ್ಸ್. ಈ ಥರ ಚಟ್ನಿ ಮುದ್ದೆಗೆ ಬೆಸ್ಟ್ ಇದು.
ಆಗ್ತಿಲ್ಲ ಆಗ್ತಿಲ್ಲ, ನನ್ ಮುಂದೆ ಲೆಗ್ ಪೀಸ್ ತಿನ್ನೋದ್ ನೋಡಕ್ಕಾಗ್ತಿಲ್ಲಪ್ಪ, ಆಗ್ತಿಲ್ಲ.
ಅಯ್ಯಯ್ಯಯ್ಯ,
ನನ್ಗೂ ನೋಡಕ್ಕಾಗ್ತಿಲ್ಲ, ಆಚೆ ಹೋದ್ರೆ ಸಾಕಪ್ಪ ಅಂತ ಅನಿಸ್ತಿದೆ. ನಾನ್ ನೋಡಕ್ಕಾಗ್ತಿಲ್ಲ, ನಾನು ಆಚೆ ಹೋಗ್ತೀನಿ ಟಾಮು, ನೀನು ಬಾ. ಇರು ಚೋಟು, ನಾನು ಬರ್ತೀನಿ.
ಶಿವ ಊಟ ತಿಂದೇ ಇಲ್ಲ ಪಾಪ. ಅಷ್ಟು ಏನಕ್ಕೆ ತಿನ್ಬೇಕಾಗಿತ್ತು ನಿನ್ನೆಯಿಂದ, ಆರಾಮಾಗಿ ಸ್ವಲ್ಪ ಸ್ವಲ್ಪ ತಿನ್ಬೇಕಿತ್ತು. ದೃಷ್ಟಿ ಆಗೈತೇನೋ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಗಂಗರಾಜು ಅಣ್ಣ, Monika hi, Chinmayi hi, Akshay happy birthday, Tanushka 26ಕ್ಕೆ happy birthday, Pavitra sister hi.
Hi. Hi. Happy birthday. Happy birthday. Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Good night.